ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತನೇ ಇಸವಿಯ ಜನವರಿ ಮೂರನೇ ತಾರೀಕಿನಿಂದ ಏಳನೇ ತಾರೀಕಿನವರೆಗೆ ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ನ ನೂರ ಏಳನೇ ಅಧಿವೇಶನ ಐದು ದಿನಗಳ ಕಾಲ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಜಿಕೆವಿಕೆ ಆವರಣದಲ್ಲಿ ನೆರವೇರಿತು. ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಯಿಂದ ವಿದ್ಯಾರ್ಥಿ, ಅಧ್ಯಾಪಕ, ವಿಜ್ಞಾನಿ ಪ್ರತಿನಿಧಿಗಳು, ಅನೇಕ ವಿದೇಶಿ ಖ್ಯಾತ ವಿಜ್ಞಾನಿಗಳು, ವಿಜ್ಞಾನಾಸಕ್ತ ಸಾರ್ವಜನಿಕರು ಈ ಅಧಿವೇಶನದಲ್ಲಿ ಭಾಗವಹಿಸಿದ್ದರು. ಪರಿಪೂರ್ಣ ತಯಾರಿಯೊಂದಿಗೆ ಅತ್ಯಂತ ಯಶಸ್ವಿಯಾಗಿ, ಅಚ್ಚುಕಟ್ಟಾಗಿ ಆಯೋಜಿಸಲ್ಪಟ್ಟ ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ ಅಧಿವೇಶನ ಎಂದು ಸರ್ವತ್ರ ಮೆಚ್ಚುಗೆಯನ್ನು ಗಳಿಸಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾಕ್ಟರ್ ಎಸ್ ರಾಜೇಂದ್ರ ಪ್ರಸಾದ್ ರವರ ನೇತೃತ್ವದ ಅಧಿಕಾರಿಗಳು, ಅಧ್ಯಾಪಕರು, ವಿಜ್ಞಾನಿಗಳು, ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ವರ್ಗದವರ ಸಮರ್ಥ ತಂಡದ ಹಗಲಿರುಳು ಪರಿಶ್ರಮ ಸಾರ್ಥಕ್ಯವನ್ನು ಪಡೆದಿತ್ತು. ಅಧಿವೇಶನದಲ್ಲಿ ನಡೆದ ವಿಚಾರ ವಿನಿಮಯಗಳು ಅರ್ಥಪೂರ್ಣವಾಗಿದ್ದವು. ಈ ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ ಅಧಿವೇಶನದ ಉದ್ಘಾಟನೆಯನ್ನು ನೆರವೇರಿಸಿದ್ದು ಪ್ರಧಾನಮಂತ್ರಿಗಳಾದ ವಿಶ್ವ ಮೆಚ್ಚಿದ ನಾಯಕರಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಎರಡು ಸಾವಿರದ ಇಪ್ಪತ್ತರ ಜನವರಿ ಮೂರರಂದು. ಕೇಂದ್ರ ಸಂಪುಟದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಮಂತ್ರಿಗಳಾಗಿದ್ದ ಸನ್ಮಾನ್ಯ ಶ್ರೀ ಡಾಕ್ಟರ್ ಹರ್ಷವರ್ಧನ್ ರವರು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಉದ್ಘಾಟನೆಗೆ ಹದಿನೈದು ಸಾವಿರ ಪ್ರೇಕ್ಷಕರ ಬೃಹತ್ ಸಭೆ. ಪ್ರಧಾನಮಂತ್ರಿಗಳ ಸಮ್ಮುಖದಲ್ಲಿ ನಡೆಯುವ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮ ನಿರೂಪಣೆಯನ್ನು ಯಾರಿಂದ ಮಾಡಿಸಬೇಕು ಎನ್ನುವ ವಿಷಯದ ಬಗ್ಗೆ ಅಧಿವೇಶನದ ಪೂರ್ವಭಾವಿ ಸಭೆಗಳಲ್ಲಿ ವಿಚಾರ ವಿನಿಮಯ ನಡೆದಾಗ ನಮ್ಮ ವಿಶ್ವವಿದ್ಯಾನಿಲಯದ ಆಗಿನ ಕುಲಪತಿಗಳು, ಅಧಿವೇಶನದ ಆಯೋಜಕ ಅಧ್ಯಕ್ಷರೂ ಆಗಿದ್ದ ಡಾಕ್ಟರ್ ಎಸ್ ರಾಜೇಂದ್ರ ಪ್ರಸಾದ್ ಅವರು ಜಿಕೆವಿಕೆಯಲ್ಲಿ ಡಾಕ್ಟರ್ ಶ್ರೀಕಂಠಮೂರ್ತಿಯವರು ಇರುವಾಗ ಪ್ರೋಗ್ರಾಂ ಆ್ಯಂಕರಿಂಗಿಗೆ ಹೊರಗಿನಿಂದ ಯಾರನ್ನೂ ಕರೆಸುವ ಅವಶ್ಯಕತೆ ಇಲ್ಲ, ಅವರೇ ಸೂಕ್ತ ವ್ಯಕ್ತಿ ಎಂದು ದೃಢವಾಗಿ ಹೇಳಿದ್ದರಿಂದ ಆ ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ ಅಧಿವೇಶನದ ಉದ್ಘಾಟನಾ ಸಮಾರಂಭ, ಸಮಾರೋಪ ಸಮಾರಂಭ ಜೊತೆಗೆ ಕೆಲವು ಸಮಾನಾಂತರ ವಿಷಯಾಧಾರಿತ ಚರ್ಚಾಕೂಟಗಳ ಕಾರ್ಯಕ್ರಮ ನಿರೂಪಣೆ ಮಾಡುವ ಸದವಕಾಶ ನನಗೆ ಲಭ್ಯವಾಯಿತು. ಮಾನ್ಯ ಶ್ರೀ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಮತ್ತು ವಿಶ್ವವಿದ್ಯಾನಿಲಯದ ಅವರ ಸಹೋದ್ಯೋಗಿ ಅಧಿಕಾರಿಗಳಿಗೆ ಮತ್ತು ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ನ ಕಾರ್ಯಕಾರಿ ಮಂಡಳಿಯವರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ಎರಡು ಸಾವಿರದ ಇಪ್ಪತ್ತರ ಜನವರಿ ಮೂರನೇ ತಾರೀಕಿನಂದು ಜಿ ಕೆ ವಿ ಕೆಯಲ್ಲಿ ನಡೆದ ನೂರ ಏಳನೆಯ ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ ಅಧಿವೇಶನದ ಉದ್ಘಾಟನೆಯನ್ನು ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ನೆರವೇರಿಸಿದ ಸಮಾರಂಭದಲ್ಲಿ ನನ್ನ ಅಳಿಲು ಸೇವೆಯನ್ನು ನಮ್ಮ ಅಸೀಮ ಬದುಕು ಯೂಟ್ಯೂಬ್ ವಾಹಿನಿಯಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ದಯವಿಟ್ಟು ವೀಕ್ಷಿಸಿ. ಪ್ರಸ್ತುತ ಭಾರತೀಯ ವಿಜ್ಞಾನ ಅಧಿವೇಶನದಲ್ಲಿ ಗ್ರಾಮೀಣ ಅಭಿವೃದ್ಧಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಇಲ್ಲಿ ನಡೆಯುವ ವಿಚಾರ ವಿನಿಮಯಕ್ಕೆ ಅದು ಮೂಲ ತತ್ವವಾಗಿದೆ. ಗ್ರಾಮೀಣ ಅಭಿವೃದ್ಧಿಯಾದರೆ ದೇಶದ ಅಭಿವೃದ್ಧಿ ಕೂಡ ಸಾಧ್ಯ ಅನ್ನೋದು ನಮ್ಮೆಲ್ಲರ ಆಶಯ. In order to deliberate on inculcation of scientific attitude among masses, Vijnana Sancharaka Sammelana is being organized as part of Indian Science Congress. Let us celebrate science for the next five days in G K V K campus. ಸಮಸ್ತರಿಗೂ ನಮಸ್ಕಾರ. We wish you all a happy and prosperous two thousand twenty. It is our tradition to invoke the blessings of the Almighty before venturing into any activity. I request Jyoti, Vidya, Yashika and Anusha to render the invocation song, please.
गानचतुराय गानप्राणाय गानान्तरात्मने।
Thank you very much for the mellifluous rendition of the shloka. May I now request Doctor K S Rangappa, General President I S C A, and Doctor S. Rajendra Prasad, Vice Chancellor of U A S Bengaluru, to present a memento to the Honorable Prime Minister, please. Thank you very much, sir. We pay heartfelt respects to Maharani of Mysuru, Doctor Lehman, Doctor Leslie Coleman, Shri M. Vishweshwaraya, whose visions initiated the first farm school in Bengaluru. Their earnest wish has grown into a proud premier agriculture university, U A S Bengaluru. May I now request Doctor Harshvardhan, Honorable Minister for Science and Technology, Government of India, recipient of Director General's Polio Eradication Champion Award Commendation Medal from the World Health Organization, to address the Congress. Sir, please.
Respected Prime Minister Shri Narendra Modi ji, respected Chief Minister of Karnataka.
We salute the foresights of Professors J L Simonson and P S McMahon. May I now request Honorable Chief Minister of Karnataka, Shri B S Yediyurappa, a popular mass leader and an able administrator, to address the gathering. Sir, please.
Honorable Prime Minister Narendra Modi ji, Honorable Union Minister for Science and Technology, Doctor Harshvardhan ji.
iSTEM, an inventory of resources, has been developed by Center for Nanoscience and Engineering, I I S C, Bengaluru. This facility can boost R and D productivity and enhance the effectiveness of public investment. May I now request Honorable Prime Minister Shri Narendra Modi ji to launch the iSTEM portal. Sir, please. Thank you very much, sir. Focal theme of this year's Science Festival has been Science and Technology for Rural Development. May I now request Honorable Prime Minister of India, Shri Narendra Modi ji, who has the scientific spirit in his thinking and economic progress through rural development close to his heart, to deliver the inaugural address.
Ideas into innovation due to a lack of important research equipment or facilities, lack of funds to procure and set up new.
Sir, please. ಜನ ಮೈಯೆಲ್ಲ ಕಿವಿಯಾಗಿ ನಿಮ್ಮ ಮಾತನ್ನ ಕೇಳೋದಕ್ಕೆ ಕಾಯ್ತಾ ಇದ್ದಾರೆ ಸರ್, ದಯವಿಟ್ಟು.
Chief Minister Shri Yediyurappa ji, my cabinet colleague Doctor Harshvardhan ji, participants of this esteemed Science Congress from India and abroad, students of science, friends, to begin with, I wish you all a happy twenty twenty. ऐसे में इंडस्ट्री आधारित रिसर्च को हमें अधिक प्रोत्साहन देगा। हर स्टेक होल्डर को के उसके बीच में संवाद को हमें विकसित करना होगा। मुझे पूरा विश्वास है कि नए वर्ष में, नए दशक में न्यू इंडिया के नए एटीट्यूड, नई अप्रोच को हम मिलकर और सुदृढ़ कर पाएंगे। एक बार फिर आप सभी को, पूरे वैज्ञानिक समुदाय को और आपके परिवार को नव वर्ष की मंगल कामनाएं। बहुत बहुत धन्यवाद।
Honorable Prime Minister, after listening to your words of wisdom and vision, the audience feel satiated, elated. We are grateful to you, sir. Thank you very much, sir. ಉದ್ಘಾಟನಾ ಕಾರ್ಯಕ್ರಮ ಮುಗಿದ ಬಳಿಕ ವಿವಿಧ ರಾಜ್ಯಗಳ ಪ್ರತಿನಿಧಿಗಳು ನಾನು ಮತ್ತು ಪತ್ನಿ ವಿಭಾ ಎದುರು ಸಿಕ್ಕಾಗ ಅಭಿನಂದನೆಯನ್ನು ಸಲ್ಲಿಸಿ ನಮ್ಮ ಜೊತೆ ಫೋಟೋ ತೆಗೆಸಿಕೊಂಡಾಗ ಸಹಜವಾಗಿಯೇ ನಮಗೆ ಖುಷಿಯಾಯಿತು, ಸಾರ್ಥಕ ಭಾವನೆ ಮೂಡಿತು. ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ ಅಧಿವೇಶನದ ಆಯೋಜಕರಿಗೆ ನಾವು ಆಭಾರಿಗಳು. ಧನ್ಯವಾದ.